ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆ ಇಲ್ಲದೆ ಕಳೆದ ಮೂರು ವರ್ಷಗಳಿಂದ ಅಧಿಕಾರಿಗಳಿಂದಲೇ ಕಾರ್ಬಾರ ನಡೀತಾ ಇದೆ. ಬಹಳ ದೊಡ್ಡ ಜಿಜ್ಞಾಸೆ ಏನಂದ್ರೆ, ಒಂದು ಸಂವಿಧಾನದತ್ತವಾದಂಥ ಒಂದು ಪ್ರಕ್ರಿಯೆಯಲ್ಲಿ ಒಂದು ಸಂಸ್ಥೆಗಳು, ಎರಡು ಸಂಸ್ಥೆಗಳ ಚುನಾವಣೆಯನ್ನ ಕಳೆದ ಮೂರು ವರ್ಷದಿಂದ ಈ ಸರ್ಕಾರಗಳ ಮಾಡದೇ ಇರುವುದರಿಂದ ಸ್ಥಳೀಯ ಆಡಳಿತದಲ್ಲಿ ಜನರಿಗಾಗುತ್ತಿರುವಂಥ ಸಂಕಷ್ಟಗಳು, ಜನರ ಸಮಸ್ಯೆಗಳಿಗೆ ಪರಿಹಾರವನ್ನು ಕಳೆದ ಮೂರು ವರ್ಷಗಳಲ್ಲಿ ಸರ್ಕಾರಗಳು ಮಾಡಲಿಲ್ಲ. ಆದರೆ ಇದಕ್ಕೊಂದು ಚುನಾವಣೆ ಆಯೋಗ ಇದೆ, ಚುನಾವಣೆ ನಡೆಸಬೇಕಿತ್ತು, ಯಾಕೆ ಇಲ್ಲಿವರೆಗೆ ನಡೆಯಲ್ಲ ಅಂತದ್ದು ಇತ್ತೀಚಿನ ಪ ಪತ್ರಿಕೆಗಳಲ್ಲಿ ನೀವು ಓಡ್ತಾ ಇದ್ರಿ. ಹೈಕೋರ್ಟ್ನಲ್ಲಿ ಮ್ಯಾಟ್ರ್ ಇರ್ತದೆ, ಮೀಸಲಾತಿಗಳು ಮಾಡಲಿಲ್ಲ, ಮೀಸಲಾತಿ ಪಟ್ಟಿ ಆಗಲಿಲ್ಲ, ವಿಕೇಂದ್ರೀಕರಣದ ಕ್ಷೇತ್ರ ಪುನರ್ವಿಂಗಡಣೆ ಆಗಲಿಲ್ಲ. ಈ ಎಲ್ಲ ಸಮಸ್ಯೆಗಳನ್ನು ಇಟ್ಟುಕೊಂಡು ಚುನಾವಣೆ ಕಳೆದ ಮೂರು ವರ್ಷದಿಂದ ಮುಂದೂಡ್ತಾ ಬಂದಿದೆ. ಇನ್ನೂ ಮಾಡುವಂಥ ಸ್ಥಿತಿಯನ್ನೇನು ಕಾಣ್ತಾ ಇಲ್ಲ ಸದ್ಯಕ್ಕೆ. ಆದ್ರೆ ಒಂದು ಚರ್ಚೆ ಆಗ್ಬೇಕು, ಇದು ಬೇಕೋ ಬೇಡವಾ ಅಂತ. ಚುನಾವಣೆ ಇಲ್ಲದೆ ಸ್ಥಳೀಯ ಆಡಳಿತಗಳು ನಡೀತಾ ಇದೆ ಅಂದ್ರೆ ಇನ್ನು ಮುಂದೆ ಯಾಕೆ ಅಧಿಕಾರಿಗಳೇ ಆಡಳಿತ ಮಾಡಬಾರ್ದು ಅನ್ನುವಂಥದ್ದು ಜನರ ಒಂದು ಗಮನಕ್ಕೆ ಬಂದ್ಬಿಟ್ಟಿದೆ. ಈಗ ನಮ್ಮ ಕರಾವಳಿಯಲ್ಲಿ ಇವತ್ತು ಸಿಂಗಲ್ ಲೇಔಟ್ ಇಂದ ಹಿಡಿದು, ಪಂಚಾಯತಿಂದ ಹಿಡಿದು, ಜಿಲ್ಲಾ ಪಂಚಾಯತಿನ ಕೆಲವು ವ್ಯವಸ್ಥೆಗಳಿಂದ ಹಿಡಿದು ಇವತ್ತಿಗೂ ರಾಜ್ಯದ ಎಲ್ಲಾ ಸಮಗ್ರವಾದಂಥ ಒಂದೇ ಚಿಂತನೆ ಇದೆ. ಕರಾವಳಿಗೊಂದು ವ್ಯವಸ್ಥಿತವಾದಂಥದ್ದು ಚಿಂತನೆ ಮಾಡುವುದೇ ಇಲ್ಲ. ಗಲಾಟೆ ಮಾಡುವುದು ಬಿಟ್ರೆ ನಮ್ಗೆ ಇವತ್ತಿಗೂ ಸರಿಯಾದಂಥ ಪರಿಹಾರ ಸಿಕ್ಕಲಿಲ್ಲ. ಇದರಲ್ಲಿ ಒಂದು ಚರ್ಚೆ ಆಗ್ಬೇಕು, ಈ ಈ ಸಂಸ್ಥೆಗಳು ಬೇಕಾ ಬೇಡ ಅಂತ ಒಂದು ಚರ್ಚೆ ಆಗ್ಲಿ. ಯಾಕಂದ್ರೆ ಈ ಚರ್ಚೆಗಾದ್ರೂ ಬಂದ್ರೆ ಚುನಾವಣೆ ಬಂದು ಅಥವಾ ಅವಕ್ಕೊಂದು ಮೂಲಗ್ರವಾದಂತ ಬದಲಾವಣೆ ಮಾಡಿ ಅದಕ್ಕೂ ಅನುದಾನ ಕೊಡುವಂಥದ್ದು. ನೋಡಿ, ಶಾಸಕರಿಗೆ ಇವತ್ತು ಅನುದಾನ ಇಲ್ಲ ಅಂತ ವಿಧಾನಸಭೆಯೊಳಗೆ ಕಚ್ಚಾಡ್ತಾ ಇದ್ದಾರೆ. ಇವತ್ತು ದೂರುಗಳು ಬಂದಿದೆ. ನಮ್ಮ ಕ್ಷೇತ್ರದಲ್ಲಿ ಇವತ್ತು ಒಂದೇ ಒಂದು ನಯ ಪೈಸೆ ಕೆಲಸ ಆಗ್ತಾ ಇದೆ, ಮುಖ್ಯ ರಸ್ತೆಗಳು ಇವತ್ತು ರಿಪೇರಿ ಆಗ್ತಾ ಇಲ್ಲ. ಈ ಅನುದಾನಗಳು ಇಷ್ಟು ಮೇ ಮಾರ್ಚಿಯಲ್ಲೂ ಬರಲಿಲ್ಲ ಅಂತ ಆದ್ರೆ ಇನ್ನು ಬರುವುದು ನಾಳೆ ಮಳೆಗಾಲ. ಈ ಮಳೆಗಾಲ ನಂತರ ಏನ್ ಮಾಡ್ಲಿಕ್ಕತ್ತೆ? ಆದ್ರಿಂದ ನಾನು ಹೇಳುದು, ಈ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಆದ್ರೆ ಏನು ಅನುದಾನ ಕೊಟ್ಟಿಯಾರು ಇವ್ರು? ಕೊಡ್ಲಿಕ್ಕಿಲ್ಲ. ಆದ್ರಿಂದ ಅಲ್ಲಿಷ್ಟು ಜನಪ್ರತಿನಿಧಿಗಳು ಬಯಸ್ಕೊಂಡು ಜನರ ಬಾಯಲ್ಲಿ ಬಯಸ್ಕೊಳ್ಳುವುದಕ್ಕಿಂತ ಈ ವ್ಯವಸ್ಥೆಯನ್ನೇ ಬೇಕಾ ಬೇಡ ಅನ್ನುವಂಥ ಒಂದು ಚರ್ಚೆ ಆಗಿ ಹೋಗ್ಲಿ. ಈ ರಾಜ್ಯದಲ್ಲಿ ಇದಕ್ಕೆ ಹಣಕಾಸಿನ ವ್ಯವಸ್ಥೆ ಉಂಟಾ ಇಲ್ವಾ ಅಂತ ಒಂದು ಚರ್ಚೆ ಆಗಲಿ. ಈ ವ್ಯವಸ್ಥೆ ಬಗ್ಗೆ ಈ ರಾಜ್ಯದ ಮತದಾರ ಬಂಧುಗಳು ಮತ್ತು ಮೀಡಿಯಾಗಳು ಒಂದು ಸಮಗ್ರವಾದಂಥ ಚರ್ಚೆ ಆಗಬೇಕಿದ್ರೆ.